ಶೀಘ್ರದಲ್ಲೇ ಪ್ರಾರಂಭವಾಗ್ತಾ ಇದೆ ಮಹದೇಶ್ವರ ಜನಪದ ಸಂಗೀತ ಪುಷ್ಪ.
ಶೀಘ್ರದಲ್ಲೇ ಪ್ರಾರಂಭವಾಗ್ತಾ ಇದೆ ಮಹದೇಶ್ವರ ಜನಪದ ಸಂಗೀತ ಪುಷ್ಪ.
ಮಹದೇಶ್ವರ ಜನಪದ ಸಂಗೀತ ಪುಷ್ಪದ ವಿಶೇಷತೆ ಏನು ಅಂತ ನಾವಿವಾಗ ತಿಳ್ಕೊಳ್ಳೋಣ.
ಮಹದೇಶ್ವರರ ಹಳೆಯ ಜನಪದ ಹಾಡುಗಳನ್ನು ನಾನು ಹಾಗೂ ನನ್ನ ಸಹೋದರಿ ದೀಪಾಂಜಲಿ ಹಾಡಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಒಂದು ವಿಶೇಷ ರೀತಿಯಲ್ಲಿ ಇದನ್ನು ನಾವು ಹೊರತರ್ತಾ ಇದ್ದೇವೆ. ಈ ಹಾಡಲ್ಲಿ ಹೆಚ್ಚಾಗಿ ನಾವು ವಾದ್ಯಗಳನ್ನು ಬಳಸಿಲ್ಲ, ಕೀಬೋರ್ಡ್ ಮಾತ್ರ ಬಳಸಿದ್ದೇವೆ. ಅದರ ಜೊತೆಗೆ ಕಂಸಾಳೆ ಹಾಗೂ ದಮಡಿಗಳನ್ನು ನಾವು ಉಪಯೋಗಿಸ್ಕೊಂಡಿದ್ದೇವೆ. ಈ ಹಾಡುಗಳಲ್ಲಿ ನಮ್ಮ ಗಾಯನದ ಜೊತೆಗೆ ಅಭಿನಯ ಹಾಗೂ ನೃತ್ಯವೂ ಕೂಡ ಸೇರಿರುತ್ತೆ. ಮಾದಪ್ಪನ ಪಾದಗಳಿಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ.
ಅತಿ ಶೀಘ್ರದಲ್ಲಿ ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ ಅನ್ನೋ ಹಾಡನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ. ಈ ಹಿಂದೆ ನಾವು ಆನುಮಲೆ ಅದುಕಾರ ಅನ್ನೋ ಹಾಡನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ವಿ. ಅದಕ್ಕೆ ನೀವು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ರಿ. ಈ ಹಾಡಿಗೂ ಕೂಡ ನೀವು ಹೀಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಪ್ರೀತಿ, ಮಮತೆ, ವಾತ್ಸಲ್ಯ ಭರಿತ ಮೂರೂ ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ ಅಂತಕ್ಕಂತಹ ಹಾಡು ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ. ಮುದ್ದು ಮಾದಪ್ಪನ ಪಾತ್ರದಲ್ಲಿ ಯಾರು ಅಭಿನಯಿಸಿದ್ದಾರೆ ಅಂತ ಒಂದು ಕುತೂಹಲ ಇರುತ್ತೆ, ಹಾಗೂ ಉತ್ತರಾಜಮ್ಮನವರ ಒಂದು ಪಾತ್ರವನ್ನು ಕೂಡ. ಅದನ್ನು ಆದಷ್ಟು ಬೇಗ ಒಂದು ಚಿಕ್ಕ ಸಂದರ್ಶನದೊಂದಿಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.